ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಉಪವಿಭಾಗ ಆಸ್ಪತ್ರೆಗೆ ದಿಢೀರ್ನೆ ಭೇಟಿ ನೀಡಿದ ಜಿಲ್ಲಾಧಿಕಾರಿ ಸಂಗಪ್ಪ ಎಂ ಅವರು ಆಸ್ಪತ್ರೆಯ ವೈದ್ಯರನ್ನ ಹಾಗೂ ಸಿಬ್ಬಂದಿಗಳನ್ನ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಜರುಗಿತು. ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಬಗ್ಗೆ ಹಾಗೂ ಔಷಧೋಪಚಾರದ ಕುರಿತು ಸಿಬ್ಬಂದಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಎಬಿಆರ್ ಅವರು ಮುಖ್ಯ ದ್ವಾರ ಬಾಗಿಲಿನಲ್ಲಿ ಕುಳಿತುಕೊಳ್ಳಬೇಕು. ಬಂದ ಸಾರ್ವಜನಿಕರನ್ನ ಸ್ವಾಗತಿಸಿ ಅವರನ್ನ ಯಾವ ವೈದ್ಯರಿಗೆ ಭೇಟಿ ಮಾಡಬೇಕೆಂದು ತಿಳಿಸಬೇಕು ಎಂದು ಅಧಿಕಾರಿಗಳು ತರಾಟೆಗೆ ತೆಗೆದುಕೊಂಡರು. ಆಸ್ಪತ್ರೆಗೆ ಬಂದ ವಯೋವೃದ್ಧೆಯು ನೆಲದ ಮೇಲೆ ಕುಳಿತಿರುವುದನ್ನು ಕಂಡ ಜಿಲ್ಲಾಧಿಕಾರಿ ಸಾರ್ವಜನಿಕರಿಗೆ ಕುಳಿತುಕೊಳ್ಳಲು ಆಸನಗಳ ವ್ಯವಸ್ಥೆ ಮಾಡಬೇಕು. ಮೇಲ್ಭಾಗದಲ್ಲಿ ಬಿಸಿಲಿನಲ್ಲಿ ಹಾಗೂ ಮಳೆಗಾಲದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗದ ಹಾಗೆ ಸೂರಿನ ವ್ಯವಸ್ಥೆ ಮಾಡಬೇಕೆಂದು ಖಡಕ್ ಆಗಿ ಎಚ್ಚರಿಕೆ ನೀಡಿದರು. ಆಸ್ಪತ್ರೆಯಲ್ಲಿ ಎಷ್ಟು ಜನ ಕಾರ್ಯನಿರ್ವಹಿಸುತ್ತೀರಿ? ವೈದ್ಯರು ಎಂದರೆ ದೇವರು ಎಂದುಕೊಳ್ತಾರೆ, ನೀವು ರಾಕ್ಷಸರಾಗಬಾರದು ಎಂದು ಎಚ್ಚರಿಕೆಯನ್ನ ನೀಡಿದರು.
ಅಂತ ಹೇಳಿ ಸಾರ್ವಜನಿಕರು ದೂರ್ತಾರೆ.
ಇಲ್ಲ, ಇದು ಮಕ್ಕಳ ಮತ್ ಮಕ್ಕಳು ಮತ್ತು ಇದು
ಇಲ್ಲ ಸರ್, ಯು ಎಸ್ G scan ಇದೆ ಸರ್.
ಏನ್ರಿ
ಇದೆ.
ಹಾಂ ಸರ್, ನಮ್ಮಲ್ಲಿ.
ಇದು
ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಹೆರಿಗೆ ಹೆರಿಗೆ
ಅದೇ ಡೆಲಿ ಸರ್ ಹೆರಿಗೆ ಬಂದಿರಲ್ರಿ
ಡೆಲಿವರಿಗೆ ಡೆಲಿವರಿಗೆ ಆ ಥರ ನೀವು ಸಿ ಟಿ ಸ್ಕ್ಯಾನ್ ಅಷ್ಟು ಅವಶ್ಯಕತೆ ಬರಲ್ಲ.
ಹೆರಿಗೆ ಹೆರಿಗೆ
ಹಾಂ ಸರ್, ಅದು ಯು ಎಸ್ ಜಿ ಇದೆ ಸರ್ ನಮ್ಮಲ್ಲಿ.
ಇದು ಅದ್ರದ್ದು ಇದು ಯು ಎಸ್ ಸಿ ಇದೆ ಅಲ್ಲ, ಅದು ಯು ಎಸ್ ಸಿ ಇದೆ.
ಒಬ್ಬರು ರೇಡಿಯಾಲಜಿಸ್ಟ್ ಇದ್ದಾರೆ ಸರ್.
ಒಬ್ಬ ರೇಡಿಯಾಲಜಿಸ್ಟ್ ಅಲ್ಲ ಇದು, ಅದು ಅಷ್ಟು ಇಲ್ಲಿ C T scan M R I ಬೇಕಾದ್ರೆ ಬೇಕಾದ್ರೆ ಇನ್ನು ಅದು ಅದನ್ನ ಭೇಟಿ ನೋಡಿ ನೋಡ್ತೇನೆ ಅಲ್ಲಿ ಏನಿದೆ ಅಂತ. C T scan M R I scan ಇಲ್ಲಿ
ಸರ್, ಅಂತದ್ ಅವಶ್ಯಕತೆ ಬಿದ್ದಾಗ ನೀವು ಅವ್ರ ಹೊರಗೆ ಬರೆದು ಕೊಡುವಂತ ಅವಶ್ಯಕತೆ ಇರ್ತೈತಿ. ಅಂತದ್ ಅವಶ್ಯಕತೆ ಬಿತ್ತು
ರೆಫರ್ ಮಾಡ್ತೇವೆ ಸರ್, ರೆಫರ್ ಮಾಡ್ತೇವೆ ಜಿಲ್ಲಾ ಆಸ್ಪತ್ರೆ ಅಥವಾ
ಅಲ್ಲಲ್ಲ, ಆ ಸಂದರ್ಭ ನೋಡಿ ರೆಫರ್ ಮಾಡ್ತಾರ.
ಈ ಡೆಲಿ ಈಗ ಡೆಲಿವರಿ ಯಾವ್ದು
ಇವಾಗ
ತಾಯಿ ಮಕ್ಕಳಿಗೆ ನಲ್ವತ್ತು ದಿವಸ ತನಕ ಅವರ ಆರೈಕೆ ಮಾಡ್ಬೇಕು ಸರ್ಕಾರ.
ಸರಿ ಸರ್.
ನೀವು ಹೊರಗೆ ಬರೆದು ಕೊಟ್ರ ಅದ ರೂಲ್ ತಪ್ಪತೈತಿಲ್ಲ ಸರ್ ಅದು?
ಅಲ್ಲಲ್ಲ, ಒಂದ್ ನಿಮಿಷ ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಅಲ್ಲಿ ಅಡ್ಮಿಟ್.
ಇಲ್ಲಿ ಯಾವ ಪೇಷಂಟು ಯಾವ ಥರ ಕಂಡೀಷನು, ಆಕ್ಸಿಡೆಂಟ್ ಕೇಸಸ್ಸು, ಬ್ರೈನ್ ಇದು ಆದಾಗ compulsory M R I ಆಯ್ತಲ್ಲ, C T M R I ಮಾಡ್ಬೇಕಾಗತ್ತೆ.
C T F I
ಈ ರುಟೀನ್ ಪೇಷಂಟ್ಸಲ್ಲಿ ಈ ಥರ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಆ ಥರದ ಅವಶ್ಯಕತೆ ಇರೋದಿಲ್ಲ. ಇವನ್ ಜಿಲ್ಲಾ ಆಸ್ಪತ್ರೆಯಲ್ಲಿ ಕೂಡ ಅದು ಕಂಪ್ಲೀಟ್ ಸುಸಜ್ಜಿತವಾಗಿ ಇರಲ್ಲ.
ಅಲ್ಲಿದೆ ಸರ್. ಹಾಂ ಸರ್.
ಎಮ್ ಆರ್ I ಮಾತ್ರ ಇದೆ. ಸಿಟಿ ಎಮ್ ಆರ್ I ಇವಾಗ ಫಂಕ್ಷನಲ್ ಆಗಿದೆ. ಬಟ್ ಇಲ್ಲಿ ತಾಲೂಕು ಮಟ್ಟದಲ್ಲಿ ಇನ್ನೂ ಆಗಿಲ್ಲ. ರೇಡಿಯಾಲಜಿಸ್ಟು ಇದಾರ, ಬಟ್ ಮುಂದಿನ ದಿನಗಳಲ್ಲಿ ಏನಿದೆಯಲ್ಲ ಆಯುಷ್ಮಾನ್ ಭಾರತದಲ್ಲಿ ಅವ್ರ ದುಡ್ಡು ಏನು ಬರ್ತದೆ ಅದರಲ್ಲಿ ಇದು ಮಾಡಿಕೊಂಡು ಆಮೇಲೆ ಇದಕ್ಕೂ ಸರ್ಕಾರಕ್ಕೂ ಕೂಡ ಪ್ರಸ್ತಾವನೆ ಕಳಿಸಿ ಹೆಚ್ಚುವರಿ ಏನು ಬೇಕು ಅಂತ. ಈ ಪ್ರಸ್ತುತ ಚೆನ್ನಾಗಿ ನಿರ್ವಹಿಸ್ತಾ ಇದ್ದಾರೆ.
ಸರ್.
ಯಾವ್ದು ಇಲ್ಲಿ ಇರಲ್ಲ ಅದನ್ನ ಮಾತ್ರ ರೆಫರಲ್ ಮಾಡ್ಲಿಕ್ಕೆ ಇದು ಇರ್ತದೆ.
ಇಲ್ಲಿ ಹೈ ಹೈ ರಿಸ್ಕ್ ಅಂತಾರ್ರಿ, ಬಟ್ ಬೇರೆ ಖಾಸಗಿ ದವಾಖಾನೆ ನಾರ್ಮಲ್ ಡೆಲಿವರಿ ಆಗ್ಯಾವ್ರಿ.
ಈಗ ಡೆಲಿವರಿ ಬಂದಂತ ಪೇಷಂಟ್ ಹೆಣ್ಮಕ್ಳು ಅವ್ರು ಸೀರಿಯಸ್ ಇದೆ, ಇಲ್ಲಿ ನಮ್ಮಲ್ಲಿ ಆಗಲ್ಲ, ನೀವು ಬೇರೆ ಕಡೆ ಹೋಗಿರಿ ಅಂತ ಹೇಳ್ತಾರೆ.
ಇಲ್ಲಿ ಹೈ ರಿಸ್ಕ್ ಅಂತ.
ಆದ್ರೆ ಅದೇ ಬೇರೆ ಕಡೆ ಆಸ್ಪತ್ರೆಗೆ ಹೋದ್ರೆ ನಾರ್ಮಲ್ ಡೆಲಿವರಿ ಆಗುತ್ತೆ.
ಡೆಲಿವರಿ ಅಂತ ಪ್ರಕರಣಗಳು ಇಲ್ಲ ಇಲ್ಲ ಕೇಳಿ ಆ ಥರದ್ದು ನನಗೆ ಬಂದಿಲ್ಲ, ಪ- ನನ್ನ ಗಮನಕ್ಕೆ ಬಂದಿಲ್ಲ.
ಯಾಕೆ ಯಾಕೆ ಈ ರೀತಿ ಅಂತ?
ಬಟ್ ಒಂದ್ ಎರಡು ಸತಿ ಫೋನ್ ಮಾಡಿದ್ರು, ಸಾರ್ವಜನಿಕರು ಫೋನ್ ಮಾಡಿದ್ರು. ಆ ಸ್ಪಂದನೆ ಮಾಡಿ ಇಮಿಡಿಯೇಟ್ ಅವ್ರು ಬೇರೆ ಬೇರೆ ಡೆಲಿವರಿ ಮಾಡಿಸ್ಕೊಟ್ಟಿದ್ದಾರೆ. ಬಹುಶಃ ಈ ಕಮ್ಯುನಿಕೇಶನ್ ಗ್ಯಾಪಲ್ಲಿ ಏನಾಗಿರ್ಬೋದು, ಬಟ್ ಅದನ್ನ ಹೇಳ್ತೇನೆ ಅವ್ರಿಗೆ ಆ ಥರದ್ದೆಲ್ಲ ಇದು ಕಳಿಸ್ಬೇಡ, ರೆಫರ್ ಮಾಡೋದು ಬಡವರು ಬಂದಿರ್ತಾರ. ಬಟ್ ಇವಾಗ ಸಾರ್ವಜನಿಕರಲ್ಲಿ ಕೇಳಿದ್ದೀನಿ, ಇವಾಗ ಯಾರು ಆ ಥರದ್ದು ಯಾವುದು ಈ ಥರ ನೀವೇನು ಹೇಳಿದ್ರೆ ಅದನ್ನ ಯಾರು ಬಂದಾಗ ಇಮಿಡಿಯೇಟ್ ಸಂಡೇನೂ ಬಂದಿರಂತ ಸಂಡೇನೂ ಡೆಲಿವರಿ ಆಗಿದೆ ಅಂತ ಹೇಳಿದ್ರು. ಓಕೆ.
Uday Hosmani, K M M news, Jamkhandi.
आदर्श ड्रेस सर्कल केवल पुरुषों के लिए लाए हैं ब्रांडेड शर्ट्स, टी शर्ट्स और जीन्स की नवीनतम रेंज। आदर्श ड्रेस सर्कल, खड़े बाजार, बेलगावी।